ನಿಮ್ಮ ಕೈಬೆರಳುಗಳು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಹೇಗೆ ಅಂತ್ತೀರಾ? ಮುಂದೆ ನೋಡಿ. ಕೈಯಲ್ಲಿ ಭೂತ, ಭವಿಷ್ಯ, ವರ್ತಮಾನ ಅಡಗಿದೆ ಎಂಬುದು ನಿಮಗೆ ಗೊತ್ತೇ ಇದೆ. ಹಸ್ತರೇಖೆ ನೋಡಿ ಭವಿಷ್ಯ ವರ್ತಮಾನಗಳನ್ನು ಹೇಳುವ ಹಲವು ಪಂಡಿತರಿದ್ದಾರೆ. ಇದನ್ನು ಕೈ ನೋಡಿಯೇ ಹೇಳಬೇಕಾಗುತ್ತದೆ. ಹಾಗೂ ಪ್ರತಿಯೊಬ್ಬರ ಹಸ್ತರೇಖೆಯು ಇನ್ನೊಬ್ಬರಿಗಿಂತ ಭಿನ್ನವಾಗಿರುತ್ತದೆ. ಹಾಗಾಗಿ ಪ್ರತಿಯೊಬ್ಬರ ಭೂತ, ಭವಿಷ್ಯತ್, ವರ್ತಮಾನಗಳು ಬೇರೆ ಬೇರೆ ಇರುತ್ತದೆ. ಆದರೆ ಹಸ್ತ ಸಾಮುದ್ರಿಕೆಯಲ್ಲಿ ಬೆರಳುಗಳಿಗೆ ಹೆಚ್ಚಿನ ಮಹತ್ವವಿದೆ. ಈ ವಿದ್ಯೆಯಲ್ಲಿ ಪಾರಂಗತರಾದವರು ಹಸ್ತಗಳ ರೇಖೆಗಳ ಜೊತೆ ಜೊತೆಗೆ ಬೆರಳುಗಳ ಉದ್ದ ಮತ್ತು ಆಕಾರವನ್ನು ನೋಡಿಯೇ ಆ ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ಸಾಕಷ್ಟು ತಿಳಿಸುತ್ತಾರೆ. ಕಿರುಬೆರಳು, ಉಂಗುರದ ಬೆರಳು, ನಡುಬೆರಳು ಮತ್ತು ತೋರುಬೆರಳು ಕ್ರಮವಾಗಿ ಭೂಮಿ, ನೀರು, ಆಕಾಶ ಮತ್ತು ಗಾಳಿಯನ್ನು ಪ್ರತಿನಿಧಿಸಿದರೆ ಹೆಬ್ಬೆರಳು ಅಗ್ನಿಯನ್ನು ಪ್ರತಿನಿಧಿಸುತ್ತದೆ. ನಿಮ್ಮ ಕೈಗಳಲ್ಲಿ ಪ್ರಬಲ ಅಂಶ ಮತ್ತು ಸ್ವಭಾವಗಳನ್ನು ನಿರ್ಧರಿಸುವುದು ಸುಲಭ. ಹಸ್ತ ಸಾಮುದ್ರಿಕ ಶಾಸ್ತ್ರದ ಬಹುತೇಕ ವಿಧಾನಗಳಲ್ಲಿ ಕೆಲವು ಸಲ ಮಾದರಿಯಾದ ಅಂಶಗಳು ಅಥವಾ ವ್ಯಕ್ತಿಯ ಸ್ವಭಾವಕ್ಕೆ ಅನುಗುಣವಾಗಿ ಕೈನ ಆಕಾರಗಳನ್ನು ನಾಲ್ಕು ಅಥವಾ ಹತ್ತು ಮಾದರಿಗಳಾಗಿ ವಿಂಗಡಿಸಲಾಗುತ್ತದೆ. ಕೈಯ ಬೆರಳಿನ ಆಕಾರಗಳು ಸೂಚಿಸಿದ ಕೈ ಮಾದರಿಗೆ ಅನುಗುಣವಾಗಿ ಗುಣಚಹರೆಗಳನ್ನು ಸೂಚಿಸುತ್ತವೆ. ಕೆಲವು ಅಂಶಗಳ ಮೂಲಕ ಜ್ಯೋತಿಷಿಗಳು ಬೆರಳುಗಳ ಮೂಲಕ ಏನನ್ನು ನೋಡುತ್ತಾರೆ ಎಂಬುದನ್ನು ನೋಡೋಣ. ವ್ಯಕ್ತಿಯ ತೋರುಬೆರಳು ಮಧ್ಯ ಬೆರಳಿನಷ್ಟೇ ಉದ್ದವಿದ್ದರೆ ಈ ವ್ಯಕ್ತಿ ಅತಿ ಪ್ರಭಾವಿಯಾಗಿದ್ದು ಇತರರ ಮೇಲೆ ತಮ್ಮ ಅನಿಸಿಕೆಗಳನ್ನು ಹೇರುವ ವ್ಯಕ್ತಿತ್ವದವರಾಗಿರುತ್ತಾರೆ. ಈ ವ್ಯಕ್ತಿಗಳು ಬಡಾಯಿಕೋರರು, ಸ್ವಾರ್ಥಿಗಳು ಆಗಿರುತ್ತಾರೆ. ತೋರುಬೆರಳು ಮಧ್ಯ ಬೆರಳಿಗಿಂತ ಹೆಚ್ಚು ಉದ್ದವಾಗಿದ್ದರೆ ವ್ಯಕ್ತಿಯ ತೋರುಬೆರಳು ಮಧ್ಯ ಬೆರಳಿಗಿಂತ ಹೆಚ್ಚು ಉದ್ದವಾಗಿದ್ದರೆ ಈ ವ್ಯಕ್ತಿಗಳು ಅತ್ಯಂತ ಸ್ವಾರ್ಥಿಗಳಾಗಿದ್ದು ತಮ್ಮ ಬಗ್ಗೆಯೇ ಕೇಂದ್ರೀಕೃತರಾಗಿರುತ್ತಾರೆ. ಇವರಿಗೆ ಮೇಲಿರಿಮೆಯ ಭಾವನೆ ಇದ್ದು ತಮ್ಮ ಸುತ್ತಮುತ್ತಲಿನವರನ್ನೆಲ್ಲ ತಮಗಿಂತ ಕೆಳಗಿನವರು ಎಂದು ಭಾವಿಸುತ್ತಾರೆ. ತೋರುಬೆರಳು ಸಾಮಾನ್ಯಕ್ಕಿಂತಲೂ ಚಿಕ್ಕದಾಗಿದ್ದರೆ. ಇನ್ನು ಈ ವ್ಯಕ್ತಿಯ ತೋರುಬೆರಳು ಸಾಮಾನ್ಯಕ್ಕಿಂತಲೂ ಚಿಕ್ಕದಾಗಿದ್ದರೆ ಈ ವ್ಯಕ್ತಿಗಳು ನಿರಾಶಾವಾದಿಗಳಾಗಿದ್ದು ಪಲಾಯನ ಹೂಡುವ ಪ್ರವೃತ್ತಿಯವರಾಗಿರುತ್ತಾರೆ. ಇವರಿಗೆ ಹೊಸದು ಎಂದರೆ ಆಗದು. ಇವರು ಸೋಮಾರಿಗಳು, ಹೊಸ ವಿಚಾರವನ್ನು ಶೀಘ್ರವಾಗಿ ಸ್ವೀಕರಿಸದವರೂ ಆಗಿರುತ್ತಾರೆ. ತೋರುಬೆರಳು ಮಧ್ಯ ಬೆರಳಿಗಿಂತ ಗಿಡ್ಡವಾಗಿದ್ದರೆ. ಒಂದು ವೇಳೆ ವ್ಯಕ್ತಿಯ ತೋರುಬೆರಳು ಮಧ್ಯ ಬೆರಳಿಗಿಂತ ಗಿಡ್ಡ ಆದರೆ ಉಂಗುರ ಬೆರಳಿಗಿಂತ ಉದ್ದವಿದ್ದರೆ ಇವರು ಮಹತ್ವಾಕಾಂಕ್ಷಿಗಳಾಗಿರುತ್ತಾರೆ. ಯಾವುದೇ ಕೆಲಸದ ಬಗ್ಗೆ ಅಗತ್ಯಕ್ಕೂ ಹೆಚ್ಚಿನ ಮೂಗು ತೂರಿಸುವುದು ಇವರ ಜಾಯಮಾನವಾಗಿದ್ದು ಇದೇ ಕಾರಣಕ್ಕೆ ಸದಾ ತಮ್ಮ ಕೆಲಸವನ್ನು ಕೆಡಿಸಿಕೊಳ್ಳುತ್ತಿರುತ್ತಾರೆ. ತೋರುಬೆರಳು ಉಂಗುರ ಬೆರಳಿನಷ್ಟೇ ಉದ್ದವಿದ್ದರೆ ಈ ವ್ಯಕ್ತಿಗಳು ಸಮಾಜದಲ್ಲಿ ಮನ್ನಣೆ, ಗೌರವ ಸಂಪಾದಿಸುವುದರೊಂದಿಗೆ ಹಣವನ್ನು ಸಾಕಷ್ಟು ಸಂಪಾದಿಸುತ್ತಾರೆ. ತೋರುಬೆರಳು ಉಂಗುರ ಬೆರಳಿಗಿಂತಲೂ ಗಿಡ್ಡವಾಗಿದ್ದರೆ ಅದೇ ರೀತಿ ತೋರು ಬೆರಳು ಉಂಗುರ ಬೆರಳಿಗಿಂತಲೂ ಕೊಂಚ ಗಿಡ್ಡವಾಗಿದ್ದರೆ ಇವರು ಸದಾ ಸಮಸ್ಥಿತಿಯ ಮನಸ್ಥಿತಿಯನ್ನು ಹೊಂದಿದ್ದು ಯಾವುದೇ ಪ್ರಸಂಗದಲ್ಲಿ ಉದ್ವೇಗಕ್ಕೆ ಒಳಗಾಗದವರಾಗಿರುತ್ತಾರೆ. ಇವರು ಯಾವಾಗಲೂ ಹಸನ್ಮುಖಿಗಳಾಗಿದ್ದು ಸಂತಸವನ್ನು ಹಂಚಿಕೊಳ್ಳುತ್ತಿರುತ್ತಾರೆ. ಒಂದು ವೇಳೆ ಕಿರುಬೆರಳಿನ ತುದಿ ಉಂಗುರ ಬೆರಳಿನ ಉಗುರಿನ ಬುಡದ ಮಟ್ಟದಲ್ಲಿದ್ದರೆ ಈ ವ್ಯಕ್ತಿಗಳು ಅತ್ಯುತ್ತಮ ಲೇಖಕರು ಮತ್ತು ನಟರಾಗಬಲ್ಲರು. ತೋರು ಬೆರಳು ಮತ್ತು ಕಿರುಬೆರಳು ಒಂದೇ ಸಮನಾಗಿದ್ದರೆ ಒಂದು ವೇಳೆ ತೋರುಬೆರಳು ಮತ್ತು ಕಿರುಬೆರಳು ಒಂದೇ ಸಮನಾಗಿದ್ದರೆ ಈ ವ್ಯಕ್ತಿಗಳು ಕಲಿಕೆಯಲ್ಲಿ ತೀಕ್ಷ್ಣರಾಗಿದ್ದು ಯೋಜನೆಗಳನ್ನು ಹಮ್ಮಿಕೊಳ್ಳುವುದರಲ್ಲಿ ಹಾಗೂ ಅನುಷ್ಠಾನಗೊಳಿಸುವಲ್ಲಿ ಉತ್ತಮರಾಗಿರುತ್ತಾರೆ. ಇವರು ರಾಜಕೀಯದಲ್ಲಿಯೂ ಉತ್ತಮ ಸಾಧನೆ ತೋರುತ್ತಾರೆ. ತೋರು ಬೆರಳು ಎಲ್ಲ ಬೆರಳುಗಳಿಗಿಂತ ಉದ್ದವಾಗಿದ್ದರೆ ಇನ್ನು ತೋರು ಬೆರಳು ಇತರ ಎಲ್ಲ ಬೆರಳುಗಳಿಗಿಂತ ಉದ್ದವಾಗಿದ್ದು ವಕ್ರವೂ ಆಗಿದ್ದರೆ ಈ ವ್ಯಕ್ತಿಗಳು ಅದೃಷ್ಟಶಾಲಿಗಳು ಎಂದು ತಿಳಿಯಬಹುದು. ತೋರು ಬೆರಳು ಕಿರುಬೆರಳಿಗಿಂತಲೂ ಗಿಡ್ಡವಾಗಿದ್ದರೆ ಒಂದು ವೇಳೆ ತೋರು ಬೆರಳು ಕಿರುಬೆರಳಿಗಿಂತಲೂ ಗಿಡ್ಡವಾಗಿದ್ದರೆ ಇದು ದುರಾದೃಷ್ಟವನ್ನು ಬಿಂಬಿಸುತ್ತದೆ.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.